ಹಲೋ ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿರ ಅಂತ ಭಾವಿಸ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮದೊಂದು ಚಿಕ್ಕ ಪುಟ್ಟ ಶಾಪಿಂಗ್. ನಮ್ಮ ದೇವಿನ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಈ ವರ್ಷ ಇದ್ದ ಎಲ್ ಕೆ ಜಿಗೆ ಅಡ್ಮಿಷನ್ ಆಗಿದೆ. ಸೊ ಅದೇನೋ ಎಕ್ಸೈಟ್ಮೆಂಟ್, ನನ್ನ ಮಗುನ ನಾನು ಫಸ್ಟ್ ಟೈಮ್ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ ಅಂತ. ಸೊ ಅವನಿಗೆ ಸ್ಕೂಲಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡೋಣ ಅಂತ ನಾವು ಹೊರಟ್ವಿ. ಮಳೆ ಸೀಸನ್ ಸ್ಟಾರ್ಟ್ ಆಗೋಯಿತು. ನಮ್ಮ ಮಂಗಳೂರಲ್ಲಿ ಚೆನ್ನಾಗಿ ಮಳೆ ಬರ್ತಾ ಇದೆ. ಸೊ ಹಾಗೆ ಈ ಮಳೆ ಸೀಸನಲ್ಲಿ ಹೊರಟ್ವಿ ನಾವು. ಶಾಪಿಂಗ್ ಬೇಗನೆ ಮುಗಿಸ್ಬೇಕು ಅಂತ ಮಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಮಂಗಳೂರು ಅಂದರೆ ನಾವಿರೋದೇ ಮಂಗಳೂರಲ್ಲಿ, ಆದರೆ ಮಂಗಳೂರಿನ ಸಿಟಿ ಕಡೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಟೈಮ್ ಮಾಮ್ ಆಗಿರೋದ್ರಿಂದ ಒಂಥರ ಎಕ್ಸೈಟ್ಮೆಂಟ್ ಇದೆ ಎಲ್ಲ ಶಾಪಿಂಗ್ ಮಾಡೋಕ್ಕೆ. ಸೊ ನಾವು ಶಾಪಿಂಗಿಗೆ ಅಂತ ಎಲ್ಲಿ ಬಂದ್ವಿ ಅಂತ ಹೇಳಿದರೆ ನಮ್ಮ ಸೌರಾಷ್ಟ್ರ ಕ್ಲಾತ್ ಸ್ಟೋರ್ಸ್ಗೆ. ಇದೊಂಥರ ಒನ್ ಸ್ಟಾಪ್ ಶಾಪ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಬೇಕಾಗಿರೋ ಸ್ಕೂಲ್ ಐಟಮ್ಸ್ ಎಲ್ಲನೂ ಇಲ್ಲೇ ಸಿಗುತ್ತೆ. ಸೊ ನಮಗೆ ಅಲ್ಲಿ ಇಲ್ಲಿ ಸುತ್ತಾಡೋಕ್ಕೆ ನಿಜವಾಗ್ಲೂ ಟೈಮ್ ಇರಲಿಲ್ಲ. ಸೊ ಒಂದೇ ಕಡೆ ಎಲ್ಲನೂ ತಗೊಳ್ಳುವ ಅಂತ ಇಲ್ಲಿ ಬಂದರೆ ನಮಗೆಲ್ಲ ಐಟಮ್ಸು ಇಲ್ಲೇ ಸಿಕ್ತು. ಇವನಿಗೆ ಬೇಕಾಗಿರೋ ಸ್ಕೂಲ್ ಬ್ಯಾಗ್ ಸಿಕ್ತು, ಹಾಗೆ lunch bag, lunch box, water bottle ಎಲ್ಲನೂ ಇಲ್ಲೇ ತಗೊಂಡ್ವಿ. ಪ್ರತಿಯೊಂದು ನಮಗೆ ಇಲ್ಲಿ ಸಿಕ್ಕಿತ್ತು. ಹಾಗೆ ಇವನಿಗೆ ಅಂಬ್ರೆಲಾ ಕೂಡ ಇಷ್ಟ ಆಯಿತು ಅಂತ ನಾವು ತಗೊಂಡ್ವಿ. ಸೊ ಬಾಟಲ್ಸ್, ವಾಟರ್ ಬಾಟಲ್ ಕೆಲವೊಂದು ಇವನಿಗೆ ಇಷ್ಟ ಆಯಿತು, ಬಟ್ ಕೆಲವೊಂದು ಕಲರ್ಫುಲ್ ಆಗಿರೋದು ಬೇಡ ಸ್ಕೂಲಿಗೆ ಕೊಟ್ಟು ಕಳಿಸೋದು ಅಂತ ಹೇಳಿ ನಾನಂತೂ ಒಂದು ಸಿಂಪಲ್ ಆಗಿರೋ ವಾಟರ್ ಬಾಟಲೇ ತಗೊಂಡೆ. ಹಾಗೆಯೇ ಏನು ತಗೊಂಡ್ವಿ ಅಂದರೆ ಮತ್ತೆ ಇವನಿಗೆ ರೈನಿ ಶೂಸ್ ಕೂಡ. ಸೊ ಮಳೆಗಾಲ ಆಗಿರೋದ್ರಿಂದ ಶೂಸ್ ಅಷ್ಟೊಂದು ಕಂಫರ್ಟೇಬಲ್ ಆಗಿರಲ್ಲ, ಹಾಗೆ ರೈನಿ ಶೂಸ್ ತಗೊಂಡು ಫೈನಲಿ ನಮ್ಮ ಶಾಪಿಂಗ್ ಮುಗಿಸ್ಕೊಂಡು ಬಿಲ್ಲಿಂಗ್ ಸೆಕ್ಷನ್ಗೆ ಬಂದರೆ ಇಲ್ಲಿ ನೋಡಿ ತುಂಬಾ ಜನ ನಮ್ಮ ಥರ ಶಾಪಿಂಗ್ ಮಾಡೋಕ್ಕೆ ಅಂತಲೇ ಬಂದಿರೋರು. ಹಾಗೆ ನಮ್ಮ ಶಾಪಿಂಗ್ ಕೂಡ ಮುಗ್ದೋಯ್ತು. ನಮ್ಮ ಶಾಪಿಂಗ್ ಎಷ್ಟು ಬೇಗ ಮುಗ್ದೋಯ್ತು ಅಂತ ಹೇಳಿದರೆ ಒಂದು ಒಂದೂವರೆ ಗಂಟೆಯಲ್ಲೇ ಮುಗ್ದೋಯ್ತು. ಹಾಗೆ ಶಾಪಿಂಗ್ ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ನಮ್ಮ ದೇವನಿಗೆ ಆಟದ ಸಾಮಾನು ಬೇಕು ಅಂತ ಹಠ ಮಾಡ್ದ. ಹಾಗೆ ಎವ್ರಿ ಟೈಮ್ ಹೊರಗಡೆ ಹೋದಾಗ ಇವನಿಗೆ ಏನಾದರೂ ಟಾಯ್ಸ್ ತಗೊಳ್ಳೇಬೇಕಾಗುತ್ತೆ. ಹಾಗೆ ಟಾಯ್ಸ್ ಎಲ್ಲ ತಗೊಂಬಿಟ್ಟು ಮನೆ ಕಡೆ ಹೊರಡ್ತಾ ಇದ್ವಿ. ಹಾಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಅದು ಎಷ್ಟು ಕೂಲಾಗಿತ್ತು ವೆದರ್ ಅಂದರೆ, ಈ ಮಳೆಯಲ್ಲಿ ಒಂಥರ ಟ್ರಾವೆಲ್ ಮಾಡೋದಂದರೆ ಏನೋ ಒಂಥರ ಚೆಂದ. ಅದು ದೂರನೇ ಆಗಿರಲಿ ಹತ್ರನೇ ಆಗಿರಲಿ, ಮಳೆ ಆದರೆ ಒಂಥರ ಏನೋ ಒಂಥರ ಮಜಾ ಇರುತ್ತೆ. So guys, thank you for watching my video. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you so much.